ಇದರಲ್ಲಿ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಏನು, ನಾವು ಸ್ಟೂಡೆಂಟ್ ಇದ್ದಾಗ ನಾವು ಕಷ್ಟಪಟ್ಟು ಓದಿ ಬರೆದು ನಮ್ಗೆ ಇಷ್ಟು ಮಾರ್ಕ್ಸ್ ಬೀಳ್ಬೇಕು ಅನ್ಕೊಂಡಾಗ ಅಷ್ಟು ಬೀಳಲಿಲ್ಲ ಅಂದ್ರೆ ಆನೆಸ್ಟ್ಲಿ ನಾವು ಹರ್ಟ್ ಆಗ್ತೀವಿ. ಎಷ್ಟು ಚಲೋ ಬರ್ತಿದ್ದೆ, ಇವ ಮಾಸ್ತರ್ ಎಷ್ಟು ಕಡಿಮೆ ಹಾಕ್ಬಿಟ್ಟಾನಲ್ಲ ಇವನು, ಯಾಕೆ ಹಿಂಗ್ ಮಾಡಿರ್ಬೋದು, ಹಿಂಗೆಲ್ಲ ಅನಿಸ್ತು. Right to employ, right to be considered for appointment, public appointment, public employment Partakes the character of a fundamental right.
Please.
Though I have no right to appointment, I am entitled to take equal opportunity.
It flows from 16.
Preamble ನಲ್ಲಿರೋದು opportunity, how beautifully it is drafted preamble. ಅದು ಆ ಅಪರ್ಚುನಿಟಿ, ಅದು it is not a fictitious concept. ನಂಗೆ ಅನ್ಸ್ಬೇಕಲ್ಲ, ಅಪರ್ಚುನಿಟಿ ಯಾವಾಗ ಬರ್ತದೆ? ನನ್ನ ಮೆರಿಟ್ ಅನ್ನ ಫೇರ್ಲಿ ಅಸೆಸ್ ಮಾಡಿಕೊಂಡು ನನ್ಕಿಂತ ಮೆರಿಟೋರಿಯಸ್ ಇರೋರ್ನ ನೀವು ಅಪಾಯಿಂಟ್ ಮಾಡಿದ್ರೆ I cannot complain that I did not have opportunity. ನೋಡಪ್ಪ, ನಿನ್ಕಿಂತ ಒಳ್ಳೆ ವರ ಇದೆ, ನಿನ್ಗಿಂತ ಒಳ್ಳೆ ವಧು ಇದೆ, ಹಾಗಾಗಿ ಅವರು ಆ ರೀತಿ ಮದುವೆ ಮಾಡ್ಕೊಳ್ತಾರೆ, you do not deserve, some we can understand. ಅಷ್ಟೆಲ್ಲ ಓದಿ ಬರೆದು ಮಕ್ಕಳು, ಆಮೇಲೆ ಹಳ್ಳಿಯಿಂದ ಬಂದವರು ಇರ್ತಾರೆ, ಅವ್ರಿಗೆ ಹಗಲು ಹೊಲದಲ್ಲಿ ಹೋಗಿ ಕೆಲಸ ಮಾಡ್ಬೇಕು, ಸಂಜೆ ಬಂದು ಓದ್ಬೇಕು ಅವ್ರು, ಹಂಗೆ ಇರ್ತದೆ ಪರಿಸ್ಥಿತಿ. ಅವರೆಲ್ಲ ಏನ್ ಮಾಡ್ಬೇಕು? ತುಂಬಾ ಜನರಿಗೆ ಹಂಗಾಗಿದೆ ಅಂತ ಇಟ್ಕೋಬೇಡಿ, ಒಬ್ರಿಗೆ ಆಗಿದೆ ಅಂತ ಇಟ್ಕೊಳ್ಳಿ. Assume only one single individual has suffered. Sufficient.
Sufficient.
Sufficient to invalidate everything. ಹಂಗಾಗ್ಬೇಕಲ್ಲ ಅಲ್ವಾ? ಆ ಕಡೆ ನಾವು ಹೆಜ್ಜೆ ಹಾಕ್ಬೇಕು. ಆ ಕಡೆ ಒಂದ್ ರೀತಿ ಗೌರ್ಮೆಂಟ್ ಒಂದೇನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ, ಲೆಜಿಸ್ಲೇಚರ್.